Yoga guru ನಿರಂಜನಾ ಮೂರ್ತಿ ವಿರುದ್ಧ ಅತ್ಯಾಚಾರ ಆರೋಪ, ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ಚಾರ್ಜ್ಶೀಟ್ ಸಲ್ಲಿಕೆ ಮಾಡಲಾಗಿದೆ. POCSO ವಿಶೇಷ ನ್ಯಾಯಾಲಯಕ್ಕೆ ಚಾರ್ಜ್ಶೀಟ್ ಈಗ ಸಲ್ಲಿಕೆಯಾಗಿದೆ. ಅತ್ಯಾಚಾರ ಆರೋಪ ಕೇಳಿಬಂದಿತ್ತು. ಈ yoga guru ಅಲಿಯಾಸ್ ಅತ್ಯಾಚಾರ ಗುರು ಅಂತ ಹೇಳಿ ಒಂದು ಕೇಸ್ ಆಗಿತ್ತು ಬಾಲಕಿ ನೀಡಿದಂತಹ ದೂರಿನ ಮೇಲೆ. ಈಗ ಚಾರ್ಜ್ಶೀಟ್ ಆಗಿ ಸಲ್ಲಿಕೆಯನ್ನು ಮಾಡಿದ್ದಾರೆ ಕೋರ್ಟ್ಗೆ. ತನಿಖೆ ವೇಳೆ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಎಂಬುದಕ್ಕೆ ಸಾಕ್ಷಿಗಳು ಲಭ್ಯ ಆಗಿದೆ. ಪೊಲೀಸರಿಗೆ ಕೆಲ ವಿಡಿಯೋ ಹಾಗೆ ಫೋಟೋಗಳು ಸಹ ಲಭ್ಯ ಆಗಿದ್ದಾವೆ. FSLನಿಂದ DNA ವರದಿ ಬರುವುದು ಮಾತ್ರ ಬಾಕಿ ಇದೆ. ಹಲವು ಮಹಿಳೆಯರಿಗೆ ಅತ್ಯಾಚಾರ ಮಾಡಿರುವ ಬಗ್ಗೆ ಆರೋಪ ಇತ್ತು. ಆರೋಪಿ ಮೊಬೈಲ್ ಪರಿಶೀಲಿಸಿದಾಗ ಹಲವು ಮಹಿಳೆಯರ ಜೊತೆಗೆ ಸಂಪರ್ಕ ಮಾಡಿರುವುದು ಪತ್ತೆಯಾಯಿತು. ಹಲವು ಮಹಿಳೆಯರನ್ನ ಸಂಪರ್ಕಿಸಿ ಮಾಹಿತಿನ ಕೇಳಿತು ತನಿಖಾ ತಂಡ.
ಏನಿದ್ದಾನೆ ಆತನ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಇತ್ತು. ಅದರಲ್ಲಿ ಒಬ್ಬರು ಮಹಿಳೆ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರದಲ್ಲಿ ಆತನನ್ನು ನಾವು ನಿನ್ನೆ ಆತನ ಮೊದಲೇ ಆತನನ್ನು ದಸ್ತಗಿರಿ ಮಾಡಿದ್ವಿ. ನಾವು ದಸ್ತಗಿರಿ ಮಾಡಿ ಅದು ಒಂದು ಟೈಮ್ ಲಿಮಿಟಲ್ಲಿ ಅದನ್ನು ನಾವು ಚಾರ್ಜ್ ಶೀಟ್ ಕೊಡೋದು ಇರುತ್ತದೆ. ಹಾಗಾಗಿ ಅದು ನಿನ್ನೆ ನಮ್ಮ ತನಿಖಾಧಿಕಾರಿಯವರು ಒಂದು ಚಾರ್ಜ್ ಶೀಟನ್ನು ನಿನ್ನೆ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ.
ಸರ್, ಅದರಲ್ಲಿ ಇನಿಷಿಯಲಿ ತುಂಬಾ ಮಹಿಳೆಯರು, ತುಂಬಾ ಮಹಿಳೆಯರು ಅಂತ ಇತ್ತು ಸರ್. ಇನ್ವೆಸ್ಟಿಗೇಷನ್ ಅಲ್ಲಿ ಎಷ್ಟು ಅಂತ ಏನಾದ್ರು
ನಂಬರ್ಸ್? ಈಗ ಸದ್ಯಕ್ಕೆ ನಾವು ಅದ್ರಲ್ಲಿ ಬಂದಿರೋದು ಒಂದು ಮಹಿಳೆ ಅಂತ ಬಂದಿದೆ. ಮತ್ತೆ ಬೇರೆಯವ್ರದ್ದು ಯಾವುದು ನಾವು ಇನ್ನೂ ಯಾರು ಮುಂದೆ ಬಂದಿಲ್ಲ. ಮುಂದೆ ಬಂದಾಗ ನಾವು ಅದ್ರ ಬಗ್ಗೆ ನಾವು ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಹೌದು, ಅದು.